ಇತ್ತೀಚೆಗೆ ಲಾಂಚ್ ಆಗಿರುವಂತ ಗ್ಯಾರಂಟಿಡ್ ಎಡಿಷನ್ ಹೊಂದಿರುವಂತ Navjeevan Shree table number nine twelve plan ಅನ್ನ ನಮ್ಮ ಈಗಾಗಲೇ ಅವೈಲಬಲ್ ಇರುವಂತ Jeevan Labh table number seven thirty six plan ಜೊತೆಗೆ ಕಂಪೇರ್ ಮಾಡಿ, ಎರಡೂ ಪ್ಲಾನ್ಗಳು ಲಿಮಿಟೆಡ್ ಪ್ರೀಮಿಯಂ ಎಂಡೋಮೆಂಟ್ ಪ್ಲಾನ್ ಆಗಿರೋದ್ರಿಂದ ಇವೆರಡು ಪ್ಲಾನ್ಗಳಲ್ಲಿ ಏನೆಲ್ಲ ವ್ಯತ್ಯಾಸಗಳಿವೆ, ಏನೆಲ್ಲ ಸಿಮಿಲಾರಿಟೀಸ್ ಇದೆ ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ನಮಸ್ಕಾರಗಳು ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ ನ ಇನ್ಶೂರೆನ್ಸ್ ಟ್ರೈನಿಂಗ್ ಸೆಷನ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಒಂದೊಮ್ಮೆ ಈ ವಿಡಿಯೋ ತಮಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ತಮ್ಮ ಸ್ನೇಹಿತರಿಗೂ ವಿಡಿಯೋನ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ತಮ್ಮ ಅನಿಸಿಕೆಗಳು, ಸಜೆಷನ್ಸ್ ಏನಾನ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತೀನಿ. L I C limited endowment Navjeevan Shree table number nine twelve ಹಾಗೆ L I C Jeevan Labh table number seven thirty six plan ಅನ್ನ ಖರೀದಿಸಬೇಕು ಅಂತ ಹೇಳಿದ್ರೆ, ನವಜೀವನ್ ಶ್ರೀ ಪ್ಲಾನ್ ಅಲ್ಲಿ ತರ್ಟಿ ಡೇಸ್ ಮಗುವಿನಿಂದ sixty years age nearer birthday ವರೆಗೂ ಖರೀದಿಸಲಿಕ್ಕೆ ಅವಕಾಶ ಇರುತ್ತೆ. ಅದೇ ಜೀವನ್ ಲಾಭ ಪ್ಲಾನ್ ಆದ್ರೆ ಏಟ್ ಇಯರ್ಸ್ ಕಂಪ್ಲೀಟೆಡ್ ಏಜ್ ಇಂದ ಫಿಫ್ಟಿ ನೈನ್ ಇಯರ್ಸ್ ಅಥವಾ ಅದ್ರ ಒಳಗಡೆ ಇರೋರು ಖರೀದಿಸಲಿಕ್ಕೆ ಅವಕಾಶ ಇರುತ್ತೆ. ಪಾಲಿಸಿ ಟರ್ಮ್ ಮತ್ತೆ ಪ್ರೀಮಿಯಂ ಪೇಯಿಂಗ್ ಟರ್ಮ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ನವಜೀವನ್ ಶ್ರೀ ಪ್ಲಾನ್ ಅಲ್ಲಿ ಪಾಲಿಸಿ ಟರ್ಮ್ ಟೆನ್ ಇಯರ್ಸ್ ಇಂದ ಟ್ವೆಂಟಿ ಇಯರ್ಸ್ ಅಥವಾ ಅದ್ರ ಒಳಗಡೆ ಯಾವುದೇ ಟರ್ಮ್ ಅನ್ನು ಸೆಲೆಕ್ಟ್ ಮಾಡ್ಕೋಬಹುದು. ಬಟ್ ಪ್ರೀಮಿಯಂ ಕಟ್ಟೋ ಅವಧಿ ಆರು, ಎಂಟು, ಹತ್ತು, ಹನ್ನೆರಡು ಈ ನಾಲ್ಕರಲ್ಲಿ ಯಾವ್ದನ್ನ ಒಂದನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದೇ ಜೀವನ್ ಲಾಭ ಅಲ್ಲಿ ಮೂರ್ ಪಾಲಿಸಿ ಟರ್ಮ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋ ಅವಕಾಶ ಇರುತ್ತೆ. ಟ್ವೆಂಟಿ ಫೈವ್ ಇಯರ್ಸ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಸಿಕ್ಸ್ಟೀನ್ ಇಯರ್ಸ್ ಪ್ರೀಮಿಯಂ ಕಟ್ಟಬೇಕು. ಟ್ವೆಂಟಿ ಒನ್ ಇಯರ್ಸ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಫಿಫ್ಟೀನ್ ಇಯರ್ಸ್ ಪ್ರೀಮಿಯಂ ಕಟ್ಟಬೇಕು. ಸಿಕ್ಸ್ಟೀನ್ ಇಯರ್ಸ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಟೆನ್ ಇಯರ್ಸ್ ಪ್ರೀಮಿಯಂ ಕಟ್ಟಬೇಕಾಗುತ್ತೆ. ಹಾಗೆ ಪಾಲಿಸಿಯಲ್ಲಿನ basic coverage, basic sum assured ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ನವಜೀವನ್ ಶ್ರೀಯಲ್ಲಿ minimum five lakhs sum assured ನ ಸೆಲೆಕ್ಟ್ ಮಾಡ್ಕೋಬೇಕು. ಅದೇ ಜೀವನ್ ಲಾಭ ಪ್ಲಾನ್ ಆದ್ರೆ ಮಿನಿಮಮ್ ಟೂ ಲ್ಯಾಕ್ಸ್ ಇಂದ ಶುರುವಾಗುತ್ತೆ. ಹಾಗೆ ಪಾಲಿಸಿಯಲ್ಲಿನ ರಿಸ್ಕ್ ಕವರ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ನವಜೀವನ್ ಶ್ರೀ ಪ್ಲಾನ್ ಅಲ್ಲಿ ಎರಡು ರೀತಿ ರಿಸ್ಕ್ ಕವರ್ ನ ಆಪ್ಷನ್ ಇರುತ್ತೆ. ಒಂದು seven times of tabular annual premium, ಇನ್ನೊಂದು ten times of tabular annual premium. ಇವೆರಡರಲ್ಲಿ ಯಾವ್ದನ ಒಂದು ರಿಸ್ಕ್ ಕವರ್ ನ ತಕೊಂಡು ಪಾಲಿಸಿ ಚಾಲ್ತಿಯಲ್ಲಿರುವಾಗ ಪಾಲಿಸಿ ಅವಧಿಯಲ್ಲಿ ಡೆತ್ ಆಯ್ತು ಅಂತ ಹೇಳಿದ್ರೆ ಯಾವ ಆಪ್ಷನ್ ತಗೊಂಡಿರುತ್ತವೋ ಆ ಸಮ್ ಅಶ್ಯೂರ್ಡ್ ಜಾಸ್ತಿ ಇರುತ್ತೋ ಅಥವಾ ಬೇಸಿಕ್ ಸಮ್ ಅಶ್ಯೂರ್ಡ್ ಜಾಸ್ತಿ ಇರುತ್ತೋ ನೋಡ್ತಾರೆ. ಯಾವ್ದು ಜಾಸ್ತಿ ಇರುತ್ತೋ ಅದನ್ನ ಡೆತ್ ಸಮ್ ಅಶ್ಯೂರ್ಡ್ ಆಗಿ ಕೊಡ್ತಾರೆ. ಜೀವನ್ ಲಾಭ ಪ್ಲಾನ್ ಅಲ್ಲಿ seven times of annualise premium ಜಾಸ್ತಿ ಇರುತ್ತೋ ಅಥವಾ ಬೇಸಿಕ್ ಸಮ್ ಅಶ್ಯೂರ್ಡ್ ಜಾಸ್ತಿ ಇರುತ್ತೋ ನೋಡ್ತಾರೆ. ಯಾವ್ದು ಜಾಸ್ತಿ ಇರುತ್ತೋ ಅದನ್ನ ಡೆತ್ ಕವರೇಜ್ ಆಗಿ ಕನ್ಸಿಡರ್ ಮಾಡ್ತಾರೆ. ಈಗ ಮೆಚುರಿಟಿಯಲ್ಲಿ ಏನ್ ಸಿಗುತ್ತೆ ಅಂತ ನೋಡೋದಾದ್ರೆ, ನವಜೀವನ್ ಶ್ರೀ ಪ್ಲಾನ್ ಅಲ್ಲಿ ಬೇಸಿಕ್ ಸಮ್ ಅಶ್ಯೂರ್ಡ್ ಜೊತೆಗೆ ಪ್ರತಿ ವರ್ಷ ಏನ್ ಗ್ಯಾರಂಟಿಡ್ ಅಡಿಷನ್ ನ ಸೇರಿಸಿರ್ತಾರೋ ಅದನ್ನು ಕೊಡ್ತಾರೆ.
ಹಾಗೆ jeevan labh ಪ್ಲಾನ್ ಆದ್ರೆ ಬೇಸಿಕ್ ಸಮ್ ಅಶ್ಯೂರ್ಡ್ ಜೊತೆಗೆ ಪ್ರತಿ ವರ್ಷ ಏನು ಸಿಂಪಲ್ ರಿವರ್ಷನರಿ ಬೋನಸ್ ಸೇರಿಸ್ತಾರೋ ಅದು ಮತ್ತೆ ಕೊನೆಯಲ್ಲಿ ಸೇರಿಸುವಂತ ಫೈನಲ್ ಅಡಿಷನಲ್ ಬೋನಸ್ ಇವೆಲ್ಲ ಸೇರಿಸಿ ಮೆಚುರಿಟಿ ಸೆಟ್ಲ್ಮೆಂಟ್ ಮಾಡ್ತಾರೆ. ಈಗ ಈ ಪಾಲಿಸಿಗಳಲ್ಲಿ ಸೇರಿಸುವಂತ ಎಡಿಷನ್ಸ್ ಅಂದ್ರೆ ಗ್ಯಾರಂಟಿಡ್ ಎಡಿಷನ್ ಇರ್ಬೋದು, ಸಿಂಪಲ್ ರಿವರ್ಷನರಿ ಬೋನಸ್ ಇರ್ಬೋದು, ಫೈನಲ್ ಅಡಿಷನಲ್ ಬೋನಸ್ ಇರ್ಬೋದು, ಯಾವ ರೀತಿ ಸೇರಿಸ್ತಾರೆ ಅಂತ ಹೇಳಿದ್ರೆ, ನವಜೀವನ್ ಶ್ರೀ ಪ್ಲಾನ್ ಅಲ್ಲಿ ಸೇರಿಸುವಂತ ಗ್ಯಾರಂಟಿಡ್ ಎಡಿಷನ್ ಪ್ರತಿ ವರ್ಷ ಕಟ್ಟುವಂತ ಆನ್ಯುವಲೈಸ್ ಪ್ರೀಮಿಯಂ ಮೇಲೆ eight point five, nine, nine point five ಈ ರೀತಿ ಗ್ಯಾರಂಟಿಡ್ ಎಡಿಷನ್ ನ ಸೇರಿಸ್ತಾರೆ. ಬೇರೆ ಬೇರೆ ಟರ್ಮ್ ಮತ್ತೆ ಪ್ರೀಮಿಯಂ ಟರ್ಮ್ ಮೇಲೆ ಬೇರೆ ಬೇರೆ ಗ್ಯಾರಂಟಿಡ್ ಎಡಿಷನ್ ಸೇರುತ್ತೆ. ಹೆಚ್ಚು ಹೆಚ್ಚು ಪಾಲಿಸಿ ಸಮ್ ಅಶ್ಯೂರ್ಡ್ ನ ಖರೀದಿಸಿದ್ರೆ ಹಾಗೆ ಎಕ್ಸಿಸ್ಟಿಂಗ್ ಪಾಲಿಸಿ ಹೋಲ್ಡರ್ಗೆ ಅವ್ರಿಗೆ extra guaranteed addition percentage add ಆಗುತ್ತೆ. ಬಟ್ jeevan labh ಪ್ಲಾನ್ ಅಲ್ಲಿ ಸೇರಿಸುವಂತ ಸಿಂಪಲ್ ರಿವರ್ಷನರಿ ಬೋನಸ್ ಇದು ಪ್ರತಿ ವರ್ಷ LIC ಡಿಕ್ಲೇರ್ ಮಾಡಿರುತ್ತೆ. ಈ ರೀತಿ ಸೇರಿಸುವಂತ ಸಿಂಪಲ್ ರಿವರ್ಷನರಿ ಬೋನಸ್ ವರ್ಷದಿಂದ ವರ್ಷಕ್ಕೆ ವೇರಿಯೇಬಲ್ ಇರುತ್ತೆ. ಪಾಲಿಸಿಯ ಕೊನೆಯಲ್ಲಿ ಅಂತ ಹೇಳಿದ್ರೆ ಪಾಲಿಸಿಯಲ್ಲಿ ಡೆತ್ ಕ್ಲೇಮ್ ಕೊಡುವಾಗ ಅಥವಾ ಮೆಚುರಿಟಿ ಕ್ಲೇಮ್ ಕೊಡುವಾಗ ಫೈನಲ್ ಅಡಿಷನಲ್ ಬೋನಸ್ ಅನ್ನು ಸಹ ಡಿಕ್ಲೇರ್ ಮಾಡಿ ಆಡ್ ಮಾಡಿ ಕೊಡ್ತಾರೆ. ಎಕ್ಸಿಸ್ಟಿಂಗ್ ಕಸ್ಟಮರ್ ಇರ್ಬೋದು ಅಥವಾ ಮೆಚುರಿಟಿ ಕ್ಲೇಮ್ ನ with in last one year ಒಳಗೆ ಪಡ್ಕೊಂಡಿರೋರು ಇರ್ಬೋದು, ಡೆತ್ ಕ್ಲೇಮ್ ಅನ್ನ ಒನ್ ಇಯರ್ ಒಳಗಡೆ ಪಡ್ಕೊಂಡಿರೋರು ಅಂತವ್ರು LIC ಪಾಲಿಸಿನ ಖರೀದಿಸಿದ್ರೆ ಅದ್ರ ಮೇಲೆ ಅಡಿಷನಲ್ ಗ್ಯಾರಂಟಿಡ್ ಅಡಿಷನ್ ನ ಎಕ್ಸ್ಪೆಕ್ಟ್ ಮಾಡಬಹುದು ಜೀವನ್ ಶ್ರೀ ಪ್ಲಾನ್ ಅಲ್ಲಿ. ಈ ಅವಕಾಶ jeevan labh ಪ್ಲಾನ್ ಅಲ್ಲಿ ಇರಲ್ಲ. ಈಗ ಒಂದು ಎಕ್ಸಾಂಪಲ್ ಮೂಲಕ ಎರಡು ಪ್ಲಾನ್ ಅನ್ನ ಅನಲೈಸ್ ಮಾಡೋಕೆ ಟ್ರೈ ಮಾಡೋಣ. ಏಜ್ ನ ತರ್ಟಿ ಅಂತ ತಗೊಂಡು ಬೇಸಿಕ್ ಸಮ್ ಅಶ್ಯೂರ್ಡ್ ನ ಟ್ವೆಂಟಿ ಲ್ಯಾಕ್ಸ್ ಅಂತ ತಗೊಂಡಿದ್ದೀನಿ. ಹಾಗೆ ಮೋಡ್ ನ ಇಯರ್ಲಿ ಅಂತ ಕನ್ಸಿಡರ್ ಮಾಡಿ Navjeevan Shree table number nine twelve plan ಜೊತೆಗೆ jeevan labh ಪ್ಲಾನ್ ಅನ್ನ ಕಂಪೇರ್ ಮಾಡಿ ನೋಡೋಣ. ಇದರಲ್ಲಿ ನಾವು ಕಂಪೇರ್ ಮಾಡಬಹುದಾದ ಟರ್ಮ್ ಏನಂತ ಹೇಳಿದ್ರೆ, ಎರಡೂ ಪ್ಲಾನ್ ಗಳಲ್ಲಿ ಬರುವಂತ ಸಿಮಿಲರ್ ಟರ್ಮ್ಸ್ ಮತ್ತೆ ಪ್ರೀಮಿಯಂ ಟರ್ಮ್ ಅನ್ನ ಕಂಪೇರ್ ಮಾಡೋಣ. ನವಜೀವನ್ ಶ್ರೀ ಪ್ಲಾನ್ ಅಲ್ಲಿ twenty years policy term, twelve years premium term ಅನ್ನ jeevan labh ಪ್ಲಾನ್ ಅಲ್ಲಿ ಆದ್ರೆ twenty one year policy term ಜೊತೆಗೆ ಫಿಫ್ಟೀನ್ ಇಯರ್ಸ್ ಪ್ರೀಮಿಯಂ ಟರ್ಮ್ ಇರುತ್ತೆ, ಅದನ್ನ ಕಂಪೇರ್ ಮಾಡೋಣ. ಇದರಲ್ಲಿ ಪ್ರೀಮಿಯಂ ನ ಕ್ಯಾಲ್ಕುಲೇಟ್ ಮಾಡಿದವಾಗ ನವಜೀವನ್ ಶ್ರೀ ಪ್ಲಾನ್ ಅಲ್ಲಿ one lakh ninety thousand three hundred option one ಇರ್ಬೋದು, ಆಪ್ಷನ್ ಟೂ ಇರ್ಬೋದು, ಎರಡಕ್ಕೂ ಸೇಮ್ ಇರುತ್ತೆ. ಅದೇ jeevan labh ಪ್ಲಾನ್ ಆದ್ರೆ one lakh nine thousand two twenty eight rupees ಆಗುತ್ತೆ. ಈಗ ಪಾಲಿಸಿಯಲ್ಲಿನ ರಿಸ್ಕ್ ಕವರ್ ಯಾವ ರೀತಿ ಇರುತ್ತೆ ಅಂತ ಹೇಳೋದಾದ್ರೆ, ನವಜೀವನ್ ಶ್ರೀ ಪ್ಲಾನ್ ಅಲ್ಲಿ seven times of annualise premium ಇರ್ಲಿ, ten times of annualise premium ಇರ್ಲಿ, ಯಾವ್ದು ತಕೊಂಡ್ರು ಬೇಸಿಕ್ ಸಮ್ ಅಶ್ಯೂರ್ಡ್ಗಿಂತ ಕಮ್ಮಿ ಬರುತ್ತೆ. ಆದ್ರಿಂದ ಬೇಸಿಕ್ ಸಮ್ ಅಶ್ಯೂರ್ಡೇ ರಿಸ್ಕ್ ಕವರ್ ಆಗಿರುತ್ತೆ. ಅದೇ jeevan labh ಪ್ಲಾನ್ ಆಗಿದ್ರೆ ಅದರಲ್ಲೂ ಸಹ basic sum assured seven times of annualise premium ಮಾಡಿದ್ರೆ ಅದು ಬೇಸಿಕ್ ಸಮ್ ಅಶ್ಯೂರ್ಡ್ಗಿಂತ ಕಮ್ಮಿ ಬರುತ್ತೆ. ಅದರಿಂದ ಟ್ವೆಂಟಿ ಲ್ಯಾಕ್ಸೇ ರಿಸ್ಕ್ ಕವರ್ ಆಗಿರುತ್ತೆ. ಈಗ sum assured on maturity Jeevan Navjeevan Shree ಇರ್ಬೋದು, jeevan labh ಇರ್ಬೋದು, ಅದರಲ್ಲಿ ಬೇಸಿಕ್ ಸಮ್ ಅಶ್ಯೂರ್ಡ್ಗೆ ಈಕ್ವಲ್ ಆಗಿರುವಂತಹ ಹಣವನ್ನೇ ಮೆಚುರಿಟಿಯಲ್ಲೂ ಕೊಡ್ತಾರೆ. ಎರಡರಲ್ಲೂ ಟ್ವೆಂಟಿ ಲ್ಯಾಕ್ಸ್ ಆಗಿರುತ್ತೆ. ಈ ರೀತಿ ಮೆಚುರಿಟಿ ಆದಾಗ ಮೆಚುರಿಟಿ ಸಮ್ ಅಶ್ಯೂರ್ಡ್ ಜೊತೆಗೆ ಸಿಗುವಂತ ಅಡಿಷನಲ್ ಅಮೌಂಟ್ ಏನಂತ ಹೇಳಿದ್ರೆ, ಜಿ ನವಜೀವನ್ ಶ್ರೀ ಪ್ಲಾನ್ ಅಲ್ಲಿ ಗ್ಯಾರಂಟಿಡ್ ಅಡಿಷನ್ ರೂಪದಲ್ಲಿ thirty two lakh sixty one thousand five fifty two rupees ಬರುತ್ತೆ. ಬಟ್ jeevan labh ಪ್ಲಾನ್ ಅಲ್ಲಿ non guaranteed simple reversionary bonus ಮತ್ತೆ ಫೈನಲ್ ಅಡಿಷನಲ್ ಬೋನಸ್ ಇವೆಲ್ಲ ಸೇರಿ ಟ್ವೆಂಟಿ ಲ್ಯಾಕ್ಸ್ ಅಪ್ರಾಕ್ಸಿಮೇಟ್ ಅಮೌಂಟ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಮೆಚುರಿಟಿ ಆದಾಗ ಸಿಗುವಂತ ಒಟ್ಟು maturity benefit Navjeevan Shree plan ಅಲ್ಲಿ fifty two lakh sixty one thousand five fifty two rupees exact ಆಗಿ ಸಿಗುತ್ತೆ. ಅದೇ jeevan labh ಪ್ಲಾನ್ ಅಲ್ಲಿ ಫಾರ್ಟಿ ಲ್ಯಾಕ್ಸ್ ಅಪ್ರಾಕ್ಸಿಮೇಟ್ ಎಕ್ಸ್ಪೆಕ್ಟ್ ಮಾಡಬಹುದು. ನವಜೀವನ್ ಶ್ರೀ ಪ್ಲಾನ್ ಅಲ್ಲಿ ಒಟ್ಟು ಕಟ್ಟುವಂತ premium twenty two lakh eighty three thousand six hundred rupees ಆಗುತ್ತೆ. ಬಟ್ jeevan labh ಪ್ಲಾನ್ ಅಲ್ಲಿ ಕಟ್ಟಿರುವಂತ ಒಟ್ಟು ಪ್ರೀಮಿಯಂ ಹದಿನಾರು ಲಕ್ಷದ ಐವತ್ ಸಾವಿರದ ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಈಗ ಯಾವುದೇ ಜಿ ಎಸ್ ಟಿ ಕಟ್ಟುವ ಅವಶ್ಯಕತೆ ಇಲ್ಲದೆ ಇರುವುದರಿಂದ ಯಾವುದೇ ಜಿ ಎಸ್ ಟಿ ಅಪ್ಲೈ ಆಗಲ್ಲ. ಈಗ ಇನ್ನೂ ಒಂದು ಅಂದ್ರೆ ಶಾರ್ಟ್ ಪ್ರೀಮಿಯಂ ಟರ್ಮ್ ಪಾಲಿಸಿ ಜೊತೆಗೆ ಪಾಲಿಸಿಗಳನ್ನ ಅನಲೈಸ್ ಮಾಡೋಣ. ಇದರಲ್ಲೂ ಸಹ ಏಜ್ ತರ್ಟಿ ಇಯರ್ಸ್ಗೆ basic sum assured twenty lakhs mode yearly ಅಂತಾನೆ ತಗೊಂಡಿದ್ದೀನಿ. ಈಗ ಎರಡು ಪ್ಲಾನ್ಗಳಲ್ಲಿ ಪಾಲಿಸಿ ಟರ್ಮು ಮತ್ತು ಪ್ರೀಮಿಯಂ ಟರ್ಮು ಸೇಮ್ ಇರ್ಬೇಕಂತ ಹೇಳಿದ್ರೆ ಅದು sixteen years policy term, ten year premium term ಅನ್ನ ಸೆಲೆಕ್ಟ್ ಮಾಡ್ಕೋಬಹುದು. ಆ ರೀತಿ ಸೆಲೆಕ್ಟ್ ಮಾಡ್ಕೊಂಡಾಗ ನವಜೀವನ್ ಶ್ರೀ ಪ್ಲಾನ್ ಅಲ್ಲಿ ಆಪ್ಷನ್ ಒನ್ ಅಂದ್ರೆ seven times of annualise premium risk cover ಆಗಿ ತಗೊಂಡ್ರೆ ಎರಡು ಲಕ್ಷದ ನಲವತ್ತೆರಡು ಸಾವಿರದ ಎಂಟುನೂರು ರೂಪಾಯಿ ಪ್ರೀಮಿಯಂ ಆಗುತ್ತೆ. Option two ten times of annualise premium risk cover ಆಗಿ ತಗೊಂಡ್ರೆ ಎರಡು ಲಕ್ಷದ ನಲವತ್ನಾಲ್ಕು ಸಾವಿರದ ನಾನೂರು ರೂಪಾಯಿ ಪ್ರೀಮಿಯಂ ಚಾರ್ಜ್ ಆಗುತ್ತೆ. ಅದೇ jeevan labh ಪ್ಲಾನ್ ಅಲ್ಲಾದ್ರೆ ಕೊಟ್ಟು ಕಟ್ಟುವಂತ ಪ್ರೀಮಿಯಂ ಒಂದು ಲಕ್ಷದ ಎಪ್ಪತ್ ಸಾವಿರದ ನೂರ ಎಂಬತ್ನಾಲ್ಕು ರೂಪಾಯಿ ಆಗುತ್ತೆ. ರಿಸ್ಕ್ ಕವರ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ನವಜೀವನ್ ಶ್ರೀ ಪ್ಲಾನ್ ಅಲ್ಲಿ ಆಪ್ಷನ್ ಒನ್ ತಗೊಂಡ್ರೆ two lakh forty two thousand eight hundred seven times ಅಥವಾ ಟ್ವೆಂಟಿ ಲ್ಯಾಕ್ಸ್. ಇದರಲ್ಲಿ ಟ್ವೆಂಟಿ ಲ್ಯಾಕ್ಸ್ ಜಾಸ್ತಿ ಇರೋದ್ರಿಂದ ಟ್ವೆಂಟಿ ಲ್ಯಾಕ್ಸ್ ಅನ್ನೇ ಕನ್ಸಿಡರ್ ಮಾಡ್ತಾರೆ. ಆಪ್ಷನ್ ಟೂ ಪ್ರಕಾರ ರಿಸ್ಕ್ ಕವರ್ ತಗೊಂಡಿದ್ದಿದ್ರೆ two lakh forty four thousand four hundred into ten times ಅಂದ್ರೆ twenty four lakh forty four thousand risk cover ಆಗಿರುತ್ತೆ. ಅದೇ jeevan labh ಪ್ಲಾನ್ ಆಗಿದ್ರೆ seven times of annualise premium ನೋಡಿದ್ರು ಅಥವಾ ಬೇಸಿಕ್ ಸಮ್ ಅಶ್ಯೂರ್ಡ್ ನೋಡಿದ್ರು ಬೇಸಿಕ್ ಸಮ್ ಅಶ್ಯೂರ್ಡೇ ಜಾಸ್ತಿ ಇರುತ್ತೆ. ಅದರಿಂದ ಟ್ವೆಂಟಿ ಲ್ಯಾಕ್ಸ್ ರಿಸ್ಕ್ ಕವರ್ ಆಗಿರುತ್ತೆ. ಮೆಚುರಿಟಿ ಸಮ್ ಅಶ್ಯೂರ್ಡ್ ಬಂದ್ಬಿಟ್ಟು ಆಪ್ಷನ್ ಒನ್ ತಕೊಳ್ಳಿ, ಆಪ್ಷನ್ ಟೂ ತಕೊಳ್ಳಿ, ಅದು ಬೇಸಿಕ್ ಸಮ್ ಅಶ್ಯೂರ್ಡ್ಗೆ ಈಕ್ವಲ್ ಆಗಿರುತ್ತೆ. ಅದರಿಂದ twenty lakhs Navjeevan Shree plan ಅಲ್ಲಾದ್ರೆ jeevan labh ಅಲ್ಲೂ ಸಹ twenty lakhs maturity sum assured ಆಗಿರುತ್ತೆ. ಹಾಗೆ ಅಡಿಷನಲ್ ಅಮೌಂಟ್ ಏನ್ ಸಿಗುತ್ತೆ ಡೆತ್ ಆಗ್ಲಿ ಮೆಚುರಿಟಿ ಆಗ್ಲಿ, ಆ ಅಮೌಂಟ್ ಗ್ಯಾರಂಟಿಡ್ ಅಡಿಷನ್ ರೂಪದಲ್ಲಿ ನವಜೀವನ್ ಶ್ರೀ ಪ್ಲಾನ್ ಅಲ್ಲಿ ಆಪ್ಷನ್ ಒನ್ ಆಗಿದ್ರೆ twenty five lakh ninety six thousand seven forty six ಸಿಗುತ್ತೆ. ಆಪ್ಷನ್ ಟೂ ಆಗಿದ್ರೆ twenty six lakh thirteen thousand eight fifty eight rupees ಸಿಗುತ್ತೆ. ಇದು ಮೆಚುರಿಟಿ ಆದಾಗ ಸಿಗುವಂತ ಒಟ್ಟು ಗ್ಯಾರಂಟಿ ಎಡಿಷನ್ ಆಗಿರುತ್ತೆ. ಒಂದೊಮ್ಮೆ ಪಾಲಿಸಿ ಅವಧಿಯಲ್ಲಿ ಪ್ರೀಮಿಯಂ ಕಟ್ತಾ ಇರುವಾಗೆ ಒಂದೊಮ್ಮೆ ಪಾಲಿಸಿ ಹೋಲ್ಡರ್ ಡೆತ್ ಆಯ್ತು ಅಂತ ಹೇಳಿದ್ರೆ, ಕಟ್ಟಿರುವ ಅವಧಿವರೆಗೆ, ಡೆತ್ ಆಗುವವರೆಗೂ ಸೇರಿಸಿರುವಂತ ಒಟ್ಟು ಗ್ಯಾರಂಟಿಡ್ ಎಡಿಷನ್ ಮತ್ತೆ ರಿಸ್ಕ್ ಕವರ್ ಸಮ್ ಅಶ್ಯೂರ್ಡ್ ಇವರನ್ನೆರಡನ್ನು ಸೇರಿ ಡೆತ್ ಕ್ಲೇಮ್ ಸೆಟ್ಲ್ ಮಾಡ್ತಾರೆ. ನವಜೀವನ್ ಶ್ರೀ ಪ್ಲಾನ್ ಅಲ್ಲಿ ಸಿಗುವಂತ ಗ್ಯಾರಂಟಿಡ್ ಅಡಿಷನ್ ಇರ್ಬೋದು, ಮೆಚುರಿಟಿ ಸಮ್ ಅಶ್ಯೂರ್ಡ್ ಇರ್ಬೋದು, ರಿಸ್ಕ್ ಕವರ್ ಸಮ್ ಅಶ್ಯೂರ್ಡ್ ಇರ್ಬೋದು, ಪ್ರತಿಯೊಂದು ರೂಪಾಯಿಯು ಸಹ ಗ್ಯಾರಂಟಿ ಜೊತೆಗೆ ಬರುತ್ತೆ. ಅದೇ jeevan labh ಪ್ಲಾನ್ ಅಲ್ಲಿ ಈ ಹಿಂದಿನ ವರ್ಷ ಡಿಕ್ಲೇರ್ ಮಾಡಿರುವಂತ ಸಿಂಪಲ್ ರಿವರ್ಷನ್ ಬೋನಸ್ ಅನ್ನ ಮುಂದಿನ ವರ್ಷಗಳಿಗೂ ಪ್ರೊಜೆಕ್ಷನ್ ಕೊಡ್ತೀವಿ. ಹಾಗೆ ಹಿಂದಿನ ಹಿಸ್ಟಾರಿಕಲ್ ಫೈನಲ್ ಅಡಿಷನಲ್ ಬೋನಸ್ ನ ಆಧಾರವಾಗಿಟ್ಟುಕೊಂಡು ಮುಂದಿನ ಮೆಚುರಿಟಿ ಬೆನಿಫಿಟ್ ನ ಪ್ರೊಜೆಕ್ಟ್ ಮಾಡ್ತೀವಿ. ಆ ರೀತಿ ಪ್ರೊಜೆಕ್ಷನ್ ಮೂಲಕ ಹದಿಮೂರು ಲಕ್ಷ ರೂಪಾಯಿಗಳ ಮೆಚುರಿಟಿಯಲ್ಲಿ ಸಿಗುವಂತ ಬೋನಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಈ ರೀತಿಯಾಗಿ ಮೆಚುರಿಟಿಯಲ್ಲಿ ಸಿಗುವಂತ ಒಟ್ಟು ಹಣ ಆಪ್ಷನ್ ಒನ್ ನವಜೀವನ್ ಶ್ರೀ ಪ್ಲಾನ್ ಅಲ್ಲಿ ನಲವತ್ತೈದು ಲಕ್ಷ ತೊಂಬತ್ತಾರು ಸಾವಿರದ ಏಳ್ನೂರ ನಲವತ್ತಾರು ರೂಪಾಯಿಗಳಾಗಿದ್ರೆ, ಆಪ್ಷನ್ ಟೂ ಆಗಿದ್ರೆ ನಲವತ್ತಾರು ಲಕ್ಷ ಹದಿಮೂರು ಸಾವಿರದ ಎಂಟುನೂರ ಐವತ್ತೆಂಟು ರೂಪಾಯಿ ಆಗಿರುತ್ತೆ. ಅದೇ ನಾವು jeevan labh ಪ್ಲಾನ್ ಅಲ್ಲಿ ಮೂವತ್ಮೂರು ಲಕ್ಷ ರೂಪಾಯಿಗಳ ಅಪ್ರಾಕ್ಸಿಮೇಟ್ ಮೆಚುರಿಟಿ ಬೆನಿಫಿಟ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಈ ಪಾಲಿಸಿ ಅವಧಿಯಲ್ಲಿ ಕಟ್ಟುವಂತ ಒಟ್ಟು ಪ್ರೀಮಿಯಂ ನವಜೀವನ್ ಶ್ರೀ ಆಪ್ಷನ್ ಒನ್ ಪ್ರಕಾರ ಎಪ್ಪತ್ನಾಲ್ಕು ಲಕ್ಷದ ಇಪ್ಪತ್ತೆಂಟು ಸಾವಿರ ರೂಪಾಯಿಗಳಾಗಿದ್ರೆ, ಆಪ್ಷನ್ ಟೂ ಪ್ರಕಾರ ಇಪ್ಪತ್ನಾಲ್ಕು ಲಕ್ಷದ ನಲವತ್ನಾಲ್ಕು ಸಾವಿರ ರೂಪಾಯಿಗಳಾಗಿರುತ್ತೆ. ಅದೇ jeevan labh ಪ್ಲಾನ್ ಅಲ್ಲಿ ಹದಿನೇಳು ಲಕ್ಷದ ಒಂದು ಸಾವಿರದ ಎಂಟುನೂರ ನಲವತ್ತು ರೂಪಾಯಿಗಳಾಗಿರುತ್ತೆ. ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ, ಇಲ್ಲಿ ತನಕ ಜಿ ಎಸ್ ಟಿ ಜೊತೆಗೆ ಸ್ವಲ್ಪ ಪ್ರೀಮಿಯಮ್ ನವಜೀವನ್ ಶ್ರೀ ಇರ್ಬೋದು, ಜೀವನ್ ಲಾಭ ಇರ್ಬೋದು, ಕಾಸ್ಟ್ಲಿ ಆಗ್ತಿತ್ತು. ಈಗ ಇತ್ತೀಚೆಗೆ Government of India G S T ನ ರಿಮೂವ್ ಮಾಡಿದೆ ಲೈಫ್ ಇನ್ಶೂರೆನ್ಸ್ ಪಾಲಿಸಿಗಳ ಮೇಲೆ. ಆದ್ರಿಂದ ಈ ರೀತಿಯ ಗ್ಯಾರಂಟಿಡ್ ಎಡಿಷನ್ ಪ್ಲಾನ್ ಗಳನ್ನ ಖರೀದಿಸೋದು ಒಂದು ಗೋಲ್ಡನ್ ಆಪರ್ಚುನಿಟಿ ಅಂತಾನೆ ಪರಿಗಣಿಸಬಹುದು. ಇಷ್ಟು ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಒಂದೊಮ್ಮೆ ಈ ವಿಡಿಯೋ ತಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಒಂದು ಲೈಕ್ ಕೊಡಿ, ತಮ್ಮ ಸ್ನೇಹಿತರಿಗೂ ವಿಡಿಯೋನ ಶೇರ್ ಮಾಡಿ. ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ಮುಂಬರುವ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ತಮ್ಮನ್ನು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಪುನಃ ತಮ್ಮೆಲ್ಲರನ್ನ ಭೇಟಿಯಾಗುತ್ತೇನೆ.